Hi friends, welcome back to our channel. ನಾನು ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ಹಾಗೆ ನೀವು ಕೂಡ ತುಂಬ ಚೆನ್ನಾಗಿದ್ದೀರ ಅಂತ ಅನ್ಕೋತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ತುಂಬ ಜನಕ್ಕೆ ಡೌಟ್ಸ್ ಇತ್ತು. ಏನಂತ ಅಂದರೆ, ನಮ್ಮ ಮನೆ ತೊಗೋಬೇಕಾದ್ರೆ ನಮ್ಮ ಸ್ಯಾಲ್ರಿ ಎಷ್ಟಿತ್ತು ಅಂದರೆ, ನಮ್ಮ ಮದುವೆ ಆಗಿ ಹೊಸ್ದ್ರಲ್ಲಿ ನಾವು ಏನು ಲೈಫ್ನ ಸ್ಟಾರ್ಟ್ ಮಾಡಿದ್ವಿ, ಆವಾಗ ನಮ್ಮ ಮನೆಯವರ ಸ್ಯಾಲ್ರಿ ಎಷ್ಟಿತ್ತು ಅಂತ ಹೇಳಿ ಅವಾಗ ಹೇಳಿದಾಗ ಎಲ್ರಿಗೂ ಕೂಡ ಡೌಟ್ ಇತ್ತು. ಅದನ್ನು ಹೇಗೆ ನಿಭಾಯಿಸ್ತಾರೆ ಮನೇನ, ಅದರಲ್ಲಿ ಕೂಡ ರೆಂಟ್ ಕಟ್ಕೊಂಡು ಹೆಂಗಿರ್ತಾರೆ ಅಂತಂದು ಹೇಳಿ ಅನಿಸ್ತಾ ಇತ್ತು. ಅದರಲ್ಲೇ ನಾವು ಹೆಂಗೆ ಸೇವಿಂಗ್ಸ್ನ ಮಾಡಿಕೊಂಡು ನಾವು ಮನೆ ಪರ್ಚೇಸ್ ಮಾಡಿದ್ವಿ, ಗೋಲ್ಡ್ಗೆ ಇನ್ವೆಸ್ಟ್ ಮಾಡಿದ್ವಿ, ಪ್ರತಿಯೊಂದನ್ನು ಕೂಡ ನಾನಿಲ್ಲಿ ಹೇಳ್ತಾ ಹೋಗ್ತೀನಿ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಆಯಿತಾ? ನೀವು ಕೊಡುವಂಥ ಸಪೋರ್ಟ್ ನಮ್ಗೆ ತುಂಬಾ ಮುಖ್ಯ. ಹಾಗೆ ತುಂಬ ಜನ ತುಂಬ ರೀತಿ ಸಪೋರ್ಟ್ನ ಕೊಡ್ತಾ ಇದ್ದೀರಾ, ತುಂಬ ತುಂಬ thanks ಎಲ್ರಿಗೂ ಕೂಡ. ವಿಡಿಯೋ ಸ್ಟಾರ್ಟಿಂಗಿಂದ ಹಿಡಿದು ಎಂಡ್ವರೆಗೂ ಕೂಡ ನೋಡಿ, ನಿಮ್ಗೆ ಇಷ್ಟ ಆಗೇ ಆಗುತ್ತೆ. ಯಾಕಂದರೆ ನಾವು ಲೈಫ್ನ ಲೀಡ್ ಮಾಡಿದ್ದು ಹಾಗೆ ನಾವು ಲೈಫ್ನ ಸ್ಟಾರ್ಟ್ ಮಾಡಿದ್ದು ಹೇಗೆ ಅನ್ನೋದು ಕೂಡ ನಿಮಗೆಲ್ರಿಗೂ ಕೂಡ ಒಂದು ಡೌಟ್ ಇತ್ತು. ಸೊ ಹಾಗಾಗಿ ನಾವು ಹೇಗೆ ಎಲ್ಲ ಆ ಒಂದು ಚಿಕ್ಕ ಅಮೌಂಟಲ್ಲಿ ನಾವು ಲೈಫ್ನ ಲೀಡ್ ಮಾಡಿದ್ವಿ ಅಂತ ಹೇಳಿ ನಾನಿಲ್ಲಿ ಶೇರ್ ಮಾಡ್ಕೋತೀನಿ. ಫಸ್ಟ್ ನಮ್ಮದು ಅಂತ ನಾವು ಸ್ಟಾರ್ಟ್ ಮಾಡಿದ್ದಾಗ, ಅಂದರೆ ನಮ್ಮ ಲೈಫ್ ಸ್ಟಾರ್ಟ್ ಮಾಡಿದಾಗ ಒನ್ ಮಂತ್ ನಮ್ಮ ಮನೆಯವ್ರಿಗೆ ಏನೂ ಕೆಲಸ ಇರಲಿಲ್ಲ. ಹಾಗೂ ಹಿಂಗೂ ಹುಡ್ಕೊಂಡು ಅವ್ರಿಗೊಂದು ಕೆಲಸ ಸಿಕ್ತು. ಅದು ಕೂಡ ವಾರದ ಸಂಬಳ ಕೊಡೋವಂಥ ಕೆಲಸ, ಆಯಿತಾ? ಸೊ ವಾರದ ಸಂಬಳ ಬಂದುಬಿಟ್ಟು ನಮ್ಮ ಒಂದು ಲೈಫು, ಒಂದು ನಿಮಿಷ. ಸೊ ನಮ್ಮ ಲೈಫ್ ಬಗ್ಗೆ ನಾನು ಹೇಳ್ತಾ ಇದ್ದೀನಿ. ಸೊ ಏನಂದರೆ, ಫಸ್ಟು ಒಂದು ವಾರಕ್ಕೆ ನಮ್ಮ ಮನೆಯವ್ರಿಗೆ ಕೊಡ್ತಾ ಇದ್ದಿದ್ದು ಸ್ಟಾರ್ಟಿಂಗು, ಆಯಿತಾ, ಒಂದೂವರೆ ಸಾವಿರನ ಕೊಡ್ತಾಯಿದ್ರು, ಆಯಿತಾ? ಒಂದೂವರೆ ಸಾವಿರನ ಒಂದು ವಾರ ಕೊಡ್ತಾಯಿದ್ರು. ಸೊ ಒಂದೂವರೆ ಸಾವಿರ ಒಂದು ವಾರಕ್ಕೆ ಕೊಟ್ಟರು ಅಂದರೆ ನಾಲ್ಕು ವಾರಕ್ಕೆ ನಮಗೆ ಒಂದೂವರೆ ಸಾವಿರ ಇಂಟು ನಾಲ್ಕು ವಾರ ನಮಗೆ ಆರು ಸಾವಿರ ರೂಪಾಯಿ ಅಮೌಂಟು ಸಿಗ್ತಾಯಿತ್ತು, ಆಯಿತಾ? ಒಂದು ದಿನವೂ ಕೂಡ ಬಿಡದೆ ಹೋದರೆ ಮಾತ್ರ ಇಷ್ಟು ಅಮೌಂಟ್ ಸಿಗೋದು. ಅಕಸ್ಮಾತ್ ನೀವು ಒಂದು ದಿನ ಏನಾದರೂ ರಜಾ ಮಾಡಿದ್ರಂದರೆ ಒಂದೂವರೆ ಸಾವಿರ ನಮ್ಗೆ ಒಂದು ವಾರಕ್ಕೆ ಕೊಡ್ತಾಯಿದ್ರಲ್ವ, ಅದರಲ್ಲಿ ಒಂದು ದಿನಕ್ಕೆ ಎಷ್ಟು ಬೀಳುತ್ತೆ ಆ ಅಮೌಂಟನ್ನು ಲೆಸ್ ಮಾಡಿ ನಮಗೆ ಅಮೌಂಟ್ ಕೊಡ್ತಾಯಿದ್ರು, ಆಯಿತಾ? ಹಾಗೆ ಕೆಲವೊಂದಷ್ಟು ಇವಾಗ ಅಂಗಡಿಗಳಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಅಂದರೆ ಯಾರಾದರೂ ಗಿರಾಕಿಗಳು ಬಂದಿರ್ತಾರೆ, ಅವ್ರಿಗೇನಾದರೂ ಜಾಸ್ತಿ ಐಟಮ್ ಆಗಿರುತ್ತೆ, ಅದನ್ನು ಅವ್ರಿಗೆ ಎತ್ತು ಕೊಟ್ಟರೆ ಅಥವಾ ಗಾಡಿಗೆ ಹಾಕಿದ್ವಿ ಅಂತಂದರೆ ಒಂದು ಐದು ಹತ್ತು ಈ ಥರ ಕೊಡ್ತಾಯಿದ್ರು. ಅದನ್ನೆಲ್ಲ ಮಿಕ್ಸ್ ಮಾಡಿದರೆ ನಮ್ಮ ಮನೆಯವ್ರಿಗೆ ವಾರಕ್ಕೆ ಒಂದು ಐದುನೂರು ರೂಪಾಯಿ ಇಲ್ಲ ಐದುನೂರೈವತ್ತು, ಏನಾದರೂ ಸೀಸನ್ ಇತ್ತಂದರೆ ಒಂದು ಸಾವಿರ ಆ ಥರ ಸಿಗ್ತಾಯಿತ್ತು, ಆಯಿತಾ? ಡೈಲಿ ಅಂದರೆ ವಾರ ಫುಲ್ ಸಾವಿರ ಸಿಗ್ತಾ ಇರಲಿಲ್ಲ, ಐನೂರಂತೂ ನಮಗೆ ಮಿನಿಮಮ್ ಸಿಗ್ತಾಯಿತ್ತು, ಆಯಿತಾ? ಸೊ ಅದು ಹೇಗೆ ನಾವು ಮೇಂಟೈನ್ ಮಾಡ್ತಾಯಿದ್ವಿ ಅಂತ ಹೇಳ್ತೀನಿ. ನಾವು ಫಸ್ಟ್ ಆಫ್ ಆಲ್ ನಾವು ಮನೆ ಇದ್ದಿದ್ದು ನಮ್ಮದು ರೆಂಟೆಡು ಸ್ಟಾರ್ಟಿಂಗಲ್ಲಿ. ಸೊ ಆ ರೆಂಟೆಡ್ಗೆ ನಾವು ಅಮೌಂಟ್ ಕೊಡ್ತಾ ಇದ್ದಿದ್ದು ತೌಸಂಡ್ ಟೂ ಹಂಡ್ರೆಡ್ ಅಂದರೆ ಸಾವಿರದ ಇನ್ನೂರು ರೂಪಾಯಿ ರೆಂಟೆಡ್ನ ಕೊಡ್ತಾಯಿದ್ವಿ, ಆಯಿತಾ. ಆರು ಸಾವಿರ ರೂಪಾಯಿದಲ್ಲಿ ಸಾವಿರದ ಇನ್ನೂರು ರೂಪಾಯಿ ರೆಂಟಿಗೆ ಹೋಗ್ತಾಯಿತ್ತು, ಓಕೆನಾ. ಅದಾದಮೇಲೆ ಮನೆ ಖರ್ಚು ಅಂತ ಬಂತು ಅಂದರೆ ಫಸ್ಟು ಲೈಟ್, ಆಯಿತಾ. ಲೈಟ್ ಖರ್ಚು ಅಂತಂದರೆ ನಮ್ಮದು ಮಿನಿಮಮ್ ಅಂತ ಅಂದ್ರೂ ಕೂಡ ಎಲೆಕ್ಟ್ರಿಸಿಟಿ, ಆಯಿತಾ. ಎಲೆಕ್ಟ್ರಿಸಿಟಿ ಬಿಲ್ ಬಂದುಬಿಟ್ಟು ನಮಗೆ ಮಿನಿಮಮ್ ನಮಗೆ ಬರ್ತಾ ಇದ್ದಿದ್ದಂದರೆ ಆ ಟೈಮಲ್ಲಿ ಒಂದು ನೂರ ಐವತ್ತರಿಂದ ಇನ್ನೂರು ರೂಪಾಯಿ. ಸೊ ಇನ್ನೂರು ರೂಪಾಯಿ ಅಂತ ಇಟ್ಕೊಂಡ್ರು ಇನ್ನೂರು ರೂಪಾಯಿ ನಮಗೆ ಮಂತ್ಲಿ ಬರ್ತಾಯಿತ್ತು. ಅದಾದಮೇಲೆ ವಾಟ್ರ್ ಬಿಲ್ ಆ ಥರ ಏನೂ ಇಲ್ಲ, ಯಾಕಂದರೆ ನಮ್ಮದು ಆ ಥರ ಏರಿಯಾ. ಸೊ ಹಾಗಾಗಿ ಇವಾಗ ಇವಾಗ ವಾಟರ್ ಬಿಲ್ಸು ಅಲ್ಲಿ ಇನ್ನೂ ಕೂಡ ಬಂದಿಲ್ಲ, ಬೇರೆ ಬೇರೆ ಕಡೆ ಎಲ್ಲ ಬಂದಿದೆ, ಬಟ್ ನಮ್ಮ ಏರಿಯಾದಲ್ಲಿ ಇನ್ನೂ ಕೂಡ ಬಂದಿಲ್ಲ, ಆಯಿತಾ. ಎಲೆಕ್ಟ್ರಿಸಿಟಿದು ಇನ್ನೂರು ರೂಪಾಯಿ ಬರ್ತಾಯಿತ್ತು. ಅದಾದಮೇಲೆ ರೇಷನ್ ಅಂತ ಬಂತು ಅಂದರೆ, ಸೊ ರೇಷನ್ನು ರೇಷನಿಗೆ ಎಷ್ಟು ಕೊಡ್ತಾಯಿದ್ವಿ ಅಂದರೆ ನಾವು ಜಸ್ಟು ಮಂತ್ಲಿ ಒನ್ಸ್ ಅಷ್ಟೇ ನಾವು ತರ್ತಾಯಿದ್ದಿದ್ದು. ಒಂದೊಂದು ಸಲ ಮನೆ ಹತ್ರನೆಲ್ಲ ತೊಗೊತಾ ಇದ್ವಿ. ಅದನ್ನೆಲ್ಲ ನಾವು ಖರ್ಚು ಹಾಕ್ಕೊಂಡ್ವಿ ಅಂತ ಅಂದರೆ ಒಂದು ಅದಕ್ಕಂತಲೇ ಒಂದು ಒಂದೂವರೆಯಿಂದ ಎರಡು ಸಾವಿರ ಬರ್ತಾಯಿತ್ತು, ಆಯಿತಾ. ಸೊ ಈ ಎರಡು ಸಾವಿರ ರೂಪಾಯಿ ಆಗ್ತಾಯಿತ್ತು. ಅದಾದಮೇಲೆ ನೆಕ್ಸ್ಟು ಹಾಲು, ತರಕಾರಿ ಅಂತ ಅದನ್ನೆಲ್ಲ ನಾವು ನೋಡ್ಕೊಂಡ್ವಿ ಅಂದರೆ ಒಂದು ತಿಂಗಳಿಗೆ ನಾವು ಖರ್ಚು ಮಾಡ್ತಾಯಿದ್ದಿದ್ದು ಒಂದು ಸಾವಿರ, ಎರಡಕ್ಕೂ ಸೇರಿ ಒಂದು ಸಾವಿರ ಅಷ್ಟೇ ಮಿನಿಮಮ್ಮು. ರೇಷನ್ ಅಂತ ಅಂದರೆ ಈ ತಿಂಗಳು ರೇಷನ್ ಅಕ್ಕಿ ಆ ಥರ ಎಲ್ಲ ತರ್ತಾ ಇರಲಿಲ್ಲ, ಸೊಸೈಟಿ ರೈಸ್ ಆ ಥರ ಬರ್ತಾಯಿತ್ತಲ್ಲ ಅದನ್ನು ಯೂಸ್ ಮಾಡ್ಕೊಳ್ತಾ ಇದ್ವಿ. ಹಾಗಾಗಿ ರೇಷನ್ ಅಷ್ಟೊಂದು ನಮ್ಗೆ ಇದಾಗ್ತಾ ಇರಲಿಲ್ಲ. ಒಂದೊಂದು ಸಲ ಎರಡು ಸಾವಿರ ಆಗೋದು, ಒಂದು ಸಲ ಒಂದು ಸಾವಿರ, ಒಂದೂವರೆ ಸಾವಿರ ಈ ಥರದ್ರಲ್ಲಿ ಆಗ್ತಾಯಿತ್ತು, ಆಯಿತಾ. ಹೇಗಿದೆಯೋ ಹಾಗೆ ಲೈಫ್ನ ಏನು ಮಾಡ್ತಾಯಿದ್ವಿ. ಅದೇ ಬೇಕು ಇದೇ ಬೇಕು ಅಂತ ಹೇಳಿ ಮೇನ್ ಏನು ಗೊತ್ತಾ, ನಮಗೆ ಪುಟ್ಟ ಸ್ಯಾಲ್ರಿ ಇದ್ದರೂ ಕೂಡ ನಾವು ಹೆಂಗೆ ಬೇಕಾದ್ರೂ ನಾವು ಜೀವನ ಮಾಡ್ಬೋದು. ಬಟ್ ಅದನ್ನು ಹೇಗೆ ನಿಭಾಯಿಸ್ಬೇಕು ಅನ್ನೋದನ್ನು ಮೈಂಡಲ್ಲಿ ಇಟ್ಕೊಂಡ್ರೆ ಮಾತ್ರ ಆಗೋದು. ಅದನ್ನು ಬಿಟ್ಟು ನಮಗೆ ಆರು ಸಾವಿರ ಬರುತ್ತಪ್ಪ, ರೆಂಟೆಡ್ಗೆ ಒಂದು ಎರಡು ಸಾವಿರ ಕೊಡೋಣ, ಎರಡೂವರೆ ಸಾವಿರ ಕೊಡೋಣ ಅಂತಂದರೆ ಅಲ್ಲೇ ಹೋಗ್ಬಿಡುತ್ತೆ. ಇನ್ನೊಂದು ನಾಲ್ಕು ಸಾವಿರದಲ್ಲಿ ಏನು ನಿಭಾಯಿಸೋಕ್ಕಾಗುತ್ತಲ್ವ. ಸೊ ನಮ್ಗೆ ನೋಡಿಕೊಂಡು ನಮಗೆ ಏನಂತಾರೆ, ಹಾಸಿಗೆ ಇದ್ದಷ್ಟು ಕಾಲು ಚಾಚಬೇಕಂತಂದು ಏನು ಹೇಳ್ತಾರೆ ನಮ್ಮ ಹಿರಿಯರು, ಹಾಗೇನೆ ನಮಗೆ ಎಷ್ಟು ಅಮೌಂಟ್ ಬರುತ್ತೋ ಅದರಲ್ಲೇ ನಾವು ಲೈಫ್ನ ಲೀಡ್ ಮಾಡೋದನ್ನು ಕಲ್ತ್ಕೋಬೇಕು, ಆಯಿತಾ. ಸೊ ಇಷ್ಟು ನಾವು ಇದು ಮಾಡ್ತಾಯಿದ್ದಿದ್ದು. ನೆಕ್ಸ್ಟು ಮಕ್ಕಳು ಅಂತಂದರೆ ಆವಾಗ ಇನ್ನೂ ಮಕ್ ಮಗು ಏನೂ ಆಗಿರಲಿಲ್ಲ. ಸೊ ಮಗು ಆದಮೇಲೆ ಅದನ್ನು ಕೂಡ ಆ್ಯಡ್ ಮಾಡಿದ್ವಿ ಅಂತಂದರೆ, ಅಂದರೆ ಒನ್ ಇಯರ್ ಒಳಗಡೆ ನಮಗೆ ಮಗು ಆಯಿತು. ಸೊ ಆವಾಗಿನ ಖರ್ಚು ಆ ಥರ ಅಷ್ಟೊಂದೇನು ಮಾಡ್ಕೊತಾ ಇರಲಿಲ್ಲ. ನೋಡಿಕೊಂಡು ನಮ್ಗೆ ಬೇಕಾದರೆ ಮಾತ್ರ ನಾವು ಇದು ಮಾಡ್ಕೊತಾ ಇದ್ವಿ. ಬಟ್ಟೆ ಗಿಟ್ಟೆ ಅಂತಂದರೆ ಮಂತ್ಲಿ ತೊಗೊಳೋದು ಹಂಗೆಲ್ಲ ಮಾಡ್ತಾ ಇರಲಿಲ್ಲ ನಿಜವಾಗ್ಲೂ. ನಾನು ತೊಗೊಂಡೆ ಒಂದು ಡ್ರೆಸ್ ಆಗಲಿ ಏನೇ ತೊಗೊಂಡ್ರು ಇವಾಗ್ಲೂ ಅಷ್ಟೇ ನಾನು ಒಂದು ಇನ್ನೂರೈವತ್ತು ರೂಪಾಯಿ ಇಲ್ಲ ಇನ್ನೂರು ರೂಪಾಯಿ ಬಿಟ್ಟರೆ ಅದ್ರ ಮೇಲ್ಗಡೆ ನಾನು ಟಾಪ್ಸ್ನ ತೊಗೊಂಡೇ ಇಲ್ಲ ಈಗಲೂ ಕೂಡ. ಫಸ್ಟೆಲ್ಲ ನೂರೈವತ್ತು ಸೊ ಈ ಥರ ತಗೊಂಡು ತೊಗೊಳ್ತಾ ಇದ್ದೆ. ಇವಾಗ ಇನ್ನೂರು ಇನ್ನೂರೈವತ್ತು ರೂಪಾಯಲ್ಲೇ ನಾನು ಟಾಪ್ಸ್ನ ತೊಗೊಳೋದು ಈಗಲೂ ಅಷ್ಟೇ. ಯಾಕಂದರೆ ಸುಮ್ಮನೆ ಹರಿದೋಗುವಂಥದ್ದಕ್ಕೆ ಏನಕ್ಕೆ ಅಷ್ಟೊಂದು ಹಾಕಬೇಕು ಬಜೆಟ್ ಅನ್ನೋದೊಂದು ಮೈಂಡಲ್ಲಿ. ಅದಕ್ಕೋಸ್ಕರ ನಾನು ಜಾಸ್ತಿ ಬಟ್ಟೆಗಳಿಗೆ ಜಾಸ್ತಿ ಅಮೌಂಟನ್ನು ಮತ್ತು ತೊಗೊತೀನಿ, ಇಲ್ಲ ಅಂತ ಹೇಳಲ್ಲ, ಆದರೆ ನೋಡಿಕೊಂಡು ತೊಗೊತೀನಿ. ಜಾಸ್ತಿ ಅಮೌಂಟು ಇರೋವಂಥದ್ದನ್ನು ನಾನು ಪರ್ಚೇಸ್ ಮಾಡೋದಕ್ಕೆ ಹೋಗಲ್ಲ. ನನಗಾಗಲಿ ನನ್ನ ಮಕ್ಕಳಿಗಾಗಲಿ ಯಾರಿಗೇ ಆಗಲಿ ನಾನು ಜಾಸ್ತಿ ಅಮೌಂಟ್ ಹಾಕ್ಬಿಟ್ಟು ಬಟ್ಟೆನ ತರೋದಕ್ಕೆ ಹೋಗಲ್ಲ, ಆಯಿತಾ. ಸೊ ಕಡಿಮೆ ಅಮೌಂಟಲ್ಲಿ ಪರ್ಚೇಸ್ ಮಾಡ್ತಾಯಿದ್ವಿ. ಹಾಗೆಯೇ ಡೈಲಿ ನಮಗೇನಂದರೆ ಮನೆ ಹತ್ರನೇ ಪಿಗ್ನಿ ಬರ್ತಾಯಿತ್ತು. ನಮ್ಮ ಮನೆಯವ್ರಿಗೆ ಒಂದು ದಿನಕ್ಕೆ ಒಂದು ಸಲ ಐವತ್ತು, ಇಪ್ಪತ್ತು, ಮೂವತ್ತು ಈ ಥರ ಸಿಗ್ತಾಯಿತ್ತು ಅಮೌಂಟು, ಆಯಿತಾ. ಅದೇ ಹೇಳಿದ್ನಲ್ವ, ಏನಾದರೂ ಎತ್ತಿ ಅವ್ರಿಗೆ ಲಗೇಜ್ನ ತೆಗೆದುಕೊಟ್ರೆ ಅಷ್ಟು ಅಮೌಂಟನ್ನು ಕೊಡ್ತಾಯಿದ್ರು. ಆ ಅಮೌಂಟನ್ನು ಏನು ಮಾಡ್ತಾಯಿದ್ವಿ ಅಂದರೆ ಪಿಗ್ನಿ ಅಂತ ಬರುತ್ತಲ್ವ, ಸೊ ಪಿಗ್ನಿ ಅಂತ ಮನೆ ಹತ್ರನೇ ಬರ್ ಬರುತ್ತೆ. ಆ ಅವರಿಗೆ ನಾವು ಅಮೌಂಟನ್ನು ಕಟ್ತಾ ಹೋಗ್ತಾಯಿದ್ವಿ. ಒಂದು ಐವತ್ತು, ಇನ್ನೂರು, ಸಾರಿ ಐವತ್ತು, ಇಪ್ಪತ್ತು ಈ ಥರ ಡೈಲಿ ಕಟ್ತಾ ಹೋಗ್ತಾಯಿದ್ವಿ. ಅಲ್ಲಿ ನಾವು ಸೇವಿಂಗ್ಸ್ನ ಸೇವಿಂಗ್ಸ್ನ ಮಾಡ್ತಾಯಿದ್ವಿ, ಆಯಿತಾ. ಅದಾದಮೇಲೆ ಈ ಅಮೌಂಟ್ ಏನಿದೆ ನೋಡಿ, ಇಷ್ಟು ಅಮೌಂಟ್ ಇದೆಯಲ್ಲ, ಎಷ್ಟಾಗುತ್ತೆ ಅಂತ ಹೇಳ್ತೀನಿ. ಒಂದು ಮೂರು, ನಾಲ್ಕು, ನಾಲ್ಕೂವರೆ, ನಾಲ್ಕೂವರೆ ಒಂದು ಐದು ಆಯಿತು ಅಂತ ಅಂದ್ರೂ ಮಿಕ್ಕಿದ್ದು ಒಂದು ಸಾವಿರ ಉಳಿತಾ ಇತ್ತಲ್ವ. ಆರು ಸಾವಿರದಲ್ಲಿ ಒಂದು ಸಾವಿರ ರೂಪಾಯಿ ಉಳಿದ್ರೆ ಅದನ್ನು ಒಂದು ಸಾವಿರ ರೂಪಾಯಿ ನಮಗೆ ಸೇವ್ ಆಗ್ತಾಯಿತ್ತು. ಆ ಒಂದು ಸಾವಿರ ರೂಪಾಯಿ ನಾವೇನು ಮಾಡ್ತಾಯಿದ್ವಿ ಅಂದರೆ ಬ್ಯಾಂಕಲ್ಲಿ ಇಲ್ಲಾಂದರೆ ಪೋಸ್ಟ್ ಆಫೀಸ್ ನಾವು ಮಾಡ್ಕೊಂಡಿದ್ವಿ. ಬ್ಯಾಂಕ್ ಕೂಡ ಇತ್ತು, ಆದರೆ ಬ್ಯಾಂಕಲ್ಲಿ ಹಾಕಿದ್ರೆ ಏನು ಮಾಡ್ತಾಯಿದ್ವಿ ಅಂದರೆ ಎ ಟಿ ಎಮ್ ಇದೆ ಅಂತ ಹೇಳ್ಬಿಟ್ಟು ಯಾವಾಗ ಬೇಕು ಆವಾಗಲೇ ಡ್ರಾ ಮಾಡೋದು ಹಂಗೆಲ್ಲ ಮಾಡ್ತಿರ್ತೀವಿ. ಆದರೆ ಪೋಸ್ಟ್ ಆಫೀಸಲ್ಲಿ ಹಂಗೆ ಮಾಡಲ್ಲ ನಾವು, ಯಾಕಂದರೆ ಅಲ್ಲಿ ಎ ಟಿ ಎಮ್ ಇರಲ್ಲ. ನಾವು ಹೋಗಿ ಒಂದು ಸಲ ಹಾಕಿದ್ವಿ ಅಂದರೆ ಮತ್ತೆ ಅದು ಬಿಡಿಸ್ಬೇಕಂದ್ರೆ ಮತ್ತೆ ಹೋಗಬೇಕು, ಚಲನ್ ತುಂಬಬೇಕು, ಲೈನಿಗೆ ನಿಂತ್ಕೋಬೇಕು, ಕೊಡಬೇಕು, ಮತ್ತೆ ತರಬೇಕಲ್ಲಪ್ಪ, ಬೇಡ ಬಿಡು ಅಂತ ಹೇಳ್ಬಿಟ್ಟು ಅಲ್ಲೇ ಬಿಡ್ತಾಯಿದ್ವಿ. ಹಾಗಾಗಿ ಉಳ್ದಿರೋಂಥ ಅಮೌಂಟನ್ನ ಅಲ್ಲಿ ಹಾಕ್ತಾಯಿದ್ವಿ. ಅಂದರೆ ನಾವು ರೆಂಟಿಗಂತ ಒಂದು ಮಂತಲ್ಲಿ ಸೇ ವಾರದ ಸಂಬಳ ಅಲ್ವಾ, ರೆಂಟಿಗಂತ ಒಂದು ವಾರ ಒಂದು ತಿಂಗಳಿಗೆ ಈ ಅಮೌಂಟನ್ನು ವಾರದಲ್ಲಿ ಒಂದು ಇನ್ನೂರು, ಮುನ್ನೂರು, ನಾನ್ನೂರು ಇಲ್ಲಾಂದ್ರೆ ಒಂದು ಐನೂರು ರೂಪಾಯಿ ಅದಕ್ಕಂತಲೇ ಎತ್ತಿಡ್ ಎತ್ತಿಟ್ಬಿಡ್ತಾಯಿದ್ವಿ. ಮತ್ತು ಗ್ಯಾಸಿಗಾದರೂ ಅಷ್ಟೇ, ಒಂದು ಸಿಲಿಂಡರ್ನ ನಾವು ಬರೋಬ್ಬರಿ ಒಂದು ಮೂರು ತಿಂಗಳು ನಾಲ್ಕು ತಿಂಗಳು ಕೂಡ ಯೂಸ್ ಮಾಡಿದ್ದೀವಿ. ಬಟ್ ಸಿಲಿಂಡ್ರು ನಾವು ಸ್ಟಾರ್ಟಿಂಗಲ್ಲಿ ನಾವು ಸಿಲಿಂಡ್ರ್ ತರೋಕ್ಕೂ ಮುಂಚೆಯೇ ಮಗು ಹುಟ್ಟಿದ ಮೇಲೆ, ಅಂದರೆ ಅಜ್ಜು ಹುಟ್ಟಿದ ಮೇಲೆ ಒಂದು ವರ್ಷ ಆದಮೇಲೆ ನಾವು ಸಿಲಿಂಡರ್ನ ತಂದಿದ್ದು. ಅಲ್ಲಿವರೆಗೂ ಕೂಡ ಒಲೆ ಒಲೇಲಿ ಮಾಡ್ಕೊಂಡಿದ್ದೀವಿ. ಮತ್ತು ಸೀಮೆಎಣ್ಣೆ ಸ್ಟವ್ ಬರುತ್ತಲ್ವ, ಅದರಲ್ಲಿ ಅಡುಗೆ ಮಾಡಿದ್ದೀವಿ. ಹಾಗಾಗಿ ನಮ್ಗೆ ಅಲ್ಲಿ ನಮಗೆ ಸಿಲಿಂಡರ್ದು ನಮಗೆ ಬೀಳ್ತಾ ಇರಲಿಲ್ಲ ಅಮೌಂಟು. ಕೆಲವೊಬ್ರು ಕೇಳ್ಬೋದು, ಸಿಲಿಂಡರ್ದು ನೀವು ಬರ್ದಿಲ್ವಲ್ಲ ಅಂತ ಹೇಳಿ. ಒಂದು ವರ್ಷದವರೆಗೂ ಕೂಡ ನಾವು ಸಿಲಿಂಡರ್ನ ನಾವು ಪರ್ಚೇಸ್ ಮಾಡಿಲ್ಲ. ಸೊ ಆವಾಗಲೇ ಅಮೌಂಟನ್ನು ಸೇವ್ ಮಾಡಿಕೊಂಡು ಒಂದು ಸೊ ಗೋಲ್ಡು ಫಿಂಗರಿಂಗ್ನ ಮಾಡಿಸ್ಕೊಂಡಿದ್ದಾಯ್ತಾ. ಸ್ಟಾರ್ಟಿಂಗು ನಾವು ಇಲ್ಲಿ ಪೋಸ್ಟ್ ಆಫೀಸಲ್ಲಿ ಅಮೌಂಟ್ ಸೇವ್ ಮಾಡ್ಕೊಳ್ತಾ, ಹಾಗೆ ಇದೇನು ಪಿಗ್ಗಿ ಅಂತ ಇತ್ತು ಅಲ್ಲಿ ಅಮೌಂಟ್ನ ಸೇವ್ ಮಾಡ್ತಾ ನಾವು ಗೋಲ್ಡ್ ಫಿಂಗರಿಂಗ್ನ ನಮ್ಮ ಮನೆಯವ್ರಿಗಂತ ಹೇಳಿ ನಾವು ಮಾಡಿಸಿದ್ದು. ಈ ಥರ ಮಾಡ್ಕೊಂಡ್ವಿ. ಏನಂದರೆ ವೇಸ್ಟೇಜ್ ಖರ್ಚು ಮಾಡ್ತಾ ಇರಲಿಲ್ಲ, ಮತ್ತು ಹೊರ ಹೊರಗಡೆ ಜಾಸ್ತಿ ಹೋಗ್ತಾ ಇರಲಿಲ್ಲ. ಹೊರಗಡೆ ಹೋದ್ರೂ ಎಷ್ಟು ಬೇಕೋ ಅಷ್ಟಕ್ಕೆ ಮಾತ್ರ ಸೀಮಿತ. ಜಾಸ್ತಿ ನಾವು ಯಾವ ಕೆಲ್ಸಕ್ಕೆ ಹೋಗಿದ್ವಿ ಅಷ್ಟನ್ನು ಮಾತ್ರ ಮಾಡ್ಕೊಂಡು ಬರ್ತಾಯಿದ್ವಿ ಹೊರತು ಅದನ್ನು ತಿನ್ನಬೇಕು ಇದನ್ನು ತಿನ್ನಬೇಕು ಅಂತ ಯಾವತ್ತೂ ಹೋಗ್ತಾ ಇರಲಿಲ್ಲ. ಇವಾಗಲೂ ಅಷ್ಟೇ, ಮಕ್ಕಳು ಬಲವಂತ ಮಾಡಿದರೆ ಮಾತ್ರ ಹೋಗ್ತೀವಿ ಹೊರತು ಮತ್ತು ನಾವು ವಾರಕ್ಕೆ ಒಂದು ಸಲ ಹೋಗಬೇಕು, ಹದಿನೈದು ದಿನಕ್ಕೆ ಒಂದು ಸಲ ಹೋಗಬೇಕು, ತಿನ್ನಬೇಕು ಹೊರಗೆ ಹೊರಗಡೆ ಆ ಥರ ಏನೂ ಇಲ್ಲ. ಏನೇ ಇದ್ದರೂ ಕೂಡ ಮನೇಲೇ ಮಾಡ್ಕೊತೀವಿ. ಒಂದು ಸಮೋಸ ಆಗಲಿ, ಒಂದು ಪಾನಿಪುರಿ ಆಗಲಿ, ಒಂದು ಏನೇ ಸ್ನ್ಯಾಕ್ಸ್ ಆಗಲಿ ಮನೇಲೇ ಮಾಡ್ಕೊತೀವಿ, ಮನೇಲೇ ತಿಂತೀವಿ. ಅವಾಗ ಏನಾಗುತ್ತೆ ಅಂದರೆ ನಮ್ಮ ಹೆಲ್ತ್ ಕೂಡ ಚೆನ್ನಾಗಿರುತ್ತೆ, ಅಮೌಂಟ್ ಕೂಡ ಸೇವ್ ಆಗುತ್ತೆ. ಹಾಗೆ ಈ ಥರ ಪುಟ್ಟ ಪುಟ್ಟದಾಗಿ ನಾವು ಮನೇಲೇ ಇರುವಂಥ ಖರ್ಚುಗಳನ್ನ ಸ್ವಲ್ಪ ಕಡಿಮೆ ಮಾಡ್ತಾ ಬಂದರೆ ಯಾರು ಬೇಕಾದರೂ ಗೋಲ್ಡನ್ನು ತೊಗೋಬೋದು. ಇವಾಗ ಗೋಲ್ಡ್ ರೇಟ್ ಜಾಸ್ತಿನೇ ಆಗಿದೆ, ಬಟ್ ತೊಗೋಬೋದು. ಆದರೆ ನಾವು ಮಾಡುವಂಥ ಕೆಲವೊಂದಷ್ಟು ಮಿಸ್ಟೇಕ್ಸ್ನ ನಾವು ಸರಿ ಮಾಡ್ಕೊಂಡ್ವಿ ಅಂದರೆ ಮಾಡ್ಕೋಬೋದು. ಸೊ ಇದೇ ರೀತಿ ನಾವು ಅಮೌಂಟು ಇವಾಗೇನು ಒಂದೂವರೆ ಸಾವಿರ ಬರ್ತಾಯಿತ್ತು, ಅದು ನಮಗೆ ಒನ್ ಇಯರ್ವರೆಗೂ ಕೂಡ ಅದನ್ನ ಅವರು ಜಾಸ್ತಿ ಮಾಡಲ್ಲ. ಒಂದು ವರ್ಷದವರೆಗೂ ಕೂಡ. ಒಂದು ವರ್ಷ ಆದಮೇಲೆ ಒಂದು ನೂರು ರೂಪಾಯಿ ಇಲ್ಲಾಂದರೆ ಒಂದು ಇನ್ನೂರು ರೂಪಾಯಿನ ಅವರು ಜಾಸ್ತಿ ಮಾಡ್ತಾರೆ. ಅದು ಇನ್ನೂರು ರೂಪಾಯಿ ಜಾಸ್ತಿ ಮಾಡೋದು ಕೂಡ ಅದು ಡೌಟು. ಒಂದು ನೂರು ರೂಪಾಯಿ ಮಾತ್ರ ಅವರು ಎಕ್ಸ್ಟ್ರಾ ಮಾಡ್ತಾರೆ. ಸಾವಿರದ ಐನೂರಿಂದ ಸಾವಿರದ ಆರುನೂರು ಬಂತು, ಸಾವಿರದ ಆರುನೂರಿಂದ ಸಾವಿರದ ಏಳ್ನೂರು, ಈ ಥರ ವರ್ಷದಿಂದ ವರ್ಷಕ್ಕೆ ಜಾಸ್ತಿ ಆಗ್ತಾ ಹೋಯಿತು. ಏನಂದರೆ ನಮಗೆ ಎಷ್ಟೇ ಸಂಬಳ ಬರಲಿ, ಬಟ್ ಅದನ್ನು ನಿಭಾಯಿಸುವಂಥ ಕೆಪಾಸಿಟಿ ನಮ್ಮಲ್ಲಿ ಇರಬೇಕು. ಹಾಗೆ ಉಳಿತಾಯ ಮಾಡುವಂಥದ್ದು ನಮ್ಮಲ್ಲಿ ಇದ್ದರೆ ಮಾತ್ರ ಉಳಿತಾಯ ಮಾಡೋದಕ್ಕೆ ಸಾಧ್ಯ. ಏನು ಬೇಕಾದರೂ ಕೂಡ ತೊಗೊಳಕ್ಕೆ ಸಾಧ್ಯ. ನಾವಿರೋಂಥದ್ದು ಪುಟ್ಟ ಮನೆಯೇ, ಆದರೆ ನಮ್ಮದು ಅಂತ ಸ್ವಂತ ಮನೆ ಮಾಡ್ಕೊಂಡ್ವಲ್ಲ, ಸೊ ಅದು ಕೂಡ ನಾವು ಇದೇ ಅಮೌಂಟಲ್ಲೇ ನಾವು ಮಾಡ್ಕೊಂಡಿದ್ದು. ಸೊ ನಿಮ್ಗೆ ಅರ್ಥ ಆಗಿದೆ ಅಂತ ಅನ್ಕೋತೀನಿ. ಸೊ ಅರ್ಥ ಆದರೆ ನೀವು ಕೂಡ ಸೇವಿಂಗ್ಸ್ನ ಮಾಡಿ. ಸೇವಿಂಗ್ಸ್ ಮಾಡೋದು ತುಂಬಾ ಮುಖ್ಯ ಈಗಿನ ಕಾಲದಲ್ಲಿ. ಒಂದೊಂದು ರೂಪಾಯಿನೂ ಕೂಡ ಖರ್ಚು ಮಾಡೋದು ತುಂಬ ಈಸಿ, ಬಟ್ ಅದನ್ನು ಸೇವ್ ಮಾಡೋದು ತುಂಬ ಕಷ್ಟ. ಹಾಗಾಗಿ ಸೇವಿಂಗ್ಸ್ನ ಮಾಡ್ಕೊಳ್ಳಿ ಅಂತ ಹೇಳಿ ಹೇಳ್ತೀನಿ. ಸೊ ನಾಳಿನ ಬ್ಲಾಗಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ thank you for watching. Bye.